అందులోనూ ఉన్నారు.
ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಪ್ರತೀಕ್, ಏನ್ ಮಾಡ್ತಿದೀಯ?
ಜಪ ಮಾಡ್ತಾ ಇದ್ದೀನಿ.
ಜಪಾನ? ಸೋಮವಾರದಿಂದ ಶನಿವಾರವರೆಗೂ ಓದೋದು, ಬರೆಯೋದು, ಟ್ಯೂಷನಿಗೆ ಹೋಗೋದು, ಸ್ಕೂಲಿಗೆ ಹೋಗೋದು, ನಮಗೆ ಸಿಗೋದು ಒಂದು ದಿನ ಭಾನು, ಅದು ಭಾನುವಾರ. ಬಾ, ಕ್ರಿಕೆಟ್ ಆಡೋಕೆ ಹೋಗೋಣ.
ಇಲ್ಲ, ನಾನು ಎಲ್ಲಿಗೂ ಬರೋದಿಲ್ಲ. ನನಗೆ ಈ ಜಪದಲ್ಲಿ ಬಹಳ ಆನಂದ ಇದೆ.
ಜಪದಿಂದ ಆನಂದನ? ಕ್ರಿಕೆಟ್ ಆಡಿದ್ರೆ ಕಪ್ಪು ಗೆಲ್ತೀವಿ, ರೊಕ್ಕ ಕೂಡ ಬರ್ತತೆ. ಅದೇ ಅದರಲ್ಲಿ ಇದೆ ಎಂಜಾಯ್ಮೆಂಟ್, ಆನಂದ ಇದೆ. ಇದು ಮಾಡೋದ್ರಿಂದ ಏನು ಆನಂದ ಇದೆ?
ಆ ಆನಂದ ಏನಂತ ನಾನು ತೋರಿಸ್ತೀನಿ. ನಾನು ಮಾಡಿದ್ದು ನೀನು ಮಾಡ್ತೀಯಾ?
ಆಯ್ತು ಮಚ್ಚ, ಆ ಆನಂದ ಏನಂತ ತೋರಿಸು, ನಾನು ಆಮೇಲೆ ಮಾಡ್ತೀನಿ.
ಆ ಆನಂದ ಏನಂತ ತೋರಿಸ್ತೀನಿ, ನನ್ನ ಜೊತೆಗೆ ಬಾ.
ನೋಡು ಸೃಜನ್, ಭಕ್ತರೆಲ್ಲರೂ ಭಗವಂತನ ಹತ್ತಿರ ಆಟ ಪಾಠ ಕೀರ್ತನೆ ಎಲ್ಲ ಎಷ್ಟು ಆನಂದವಾಗಿದ್ದಾರೆ ನೋಡು.
Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare. Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare.
ಹೌದು ಪ್ರತೀಕ್, ನೀನ್ ಹೇಳಿದ್ದು ಕರೆಕ್ಟು. ಇಂಥ ಆನಂದ, ಇಂಥ ಸಂತೋಷ ಪಡಬೇಕಂದರೆ ನಾನು ಏನು ಮಾಡಬೇಕು?
ಆ ಆನಂದ ಪಡಿಬೇಕಂದ್ರೆ ಮಚ್ಚಿತ ಮದ್ಗತ ಪ್ರಾಣ ಬೋಧಯಂತ ಪರಸ್ಪರಂ ಕಥಯಂತಚ್ಚ ಮಾಂ ನಿತ್ಯಂ ಶಂಚಿಚ ರಮಂತಿಚ. ಕೃಷ್ಣನ ಪರಿಶುದ್ಧ ಭಕ್ತರು ಅವರ ಯೋಚನೆಗಳು ಸದಾ ಭಗವಂತನ ಮೇಲೆ ಇರುತ್ತಾರೆ. ಅವರ ಬದುಕು ಜೀವನ ಸಂಪೂರ್ಣವಾಗಿ ಭಗವಂತನ ಸೇವೆಗೆ ಅರ್ಪಿಸುತ್ತಾರೆ. ಪರಸ್ಪರ ವಿಷಯವನ್ನು, ಕೃಷ್ಣನ ಕಥಾ ಲೀಲೆಗಳನ್ನು ಸದಾ ಮಾತನಾಡುತ್ತಾ ಬಹು ತೃಪ್ತಿಯನ್ನು, ಆನಂದವನ್ನು ಪಡೆಯುತ್ತಾ ಇರುತ್ತಾರೆ. ಹಾಗಾಗಿ ಈ ಆನಂದವನ್ನು ನೀನು ಕೂಡ ಪಡೆಯಬಹುದು.
ಆಯ್ತು ಪ್ರತೀಕ್, ಈ ತರ ಆನಂದ ಪಡೆಯಬೇಕಂದ್ರೆ ನಾನು ಏನು ಮಾಡಬೇಕು?
ಸರಿ, ನಮ್ಮ ಪ್ರಹ್ಲಾದ ವಿದ್ಯಾ ಕೇಂದ್ರ ಇದೆ, ಅಲ್ಲಿಗೆ ಹೋಗೋಣ ಬಾ.
Krishna Hare Krishna, Krishna Krishna, Hare Hare, Hare Rama, Hare Rama, Rama Rama.
Hare Krishna.
Hare Krishna.
ಇವ್ರ ಹೆಸರು ಸೃಜನ್ ಅಂತ. ಪ್ರಹ್ಲಾದ ವಿದ್ಯಾ ಕೇಂದ್ರಕ್ಕೆ ಜಾಯಿನ್ ಆಗ್ತೀನಿ ಅಂತ ಬಂದಿದ್ದೆ.
ಬಹಳ ಒಳ್ಳೇದು ನೀವಿಬ್ರು ಬಂದಿರೋದು. ನೋಡ್ರಿ, ಆ, ಪ್ರತಿ ಭಾನುವಾರ ಈ ಪ್ರಹ್ಲಾದ ವಿದ್ಯಾ ಕೇಂದ್ರದಲ್ಲಿ ಸಾಂಸ್ಕೃತಿಕ ಶಿಬಿರ ಅಂತ ಹೇಳಿ ಇರ್ತದೆ. ಅಂದ್ರೆ ಪ್ರತಿ ಏಳರಿಂದ ಹದಿನೆಂಟು ವರ್ಷದ ಎಲ್ಲಾ ಮಕ್ಕಳಿಗೂ ಈ ಒಂದು ಕಾರ್ಯಕ್ರಮ ನೆರವೇರಿಸಲಾಗುತ್ತೆ. ಇಸ್ಕಾನ್ ರಾಂಪುರದ ವತಿಯಿಂದ ಭಗವದ್ಗೀತೆ ಶ್ಲೋಕ ಇರ್ಬೋದು, ಆ ಕ್ರೀಡೆಗಳು, ನೃತ್ಯ, ನೀತಿಕತೆ ಮತ್ತೆ ಧ್ಯಾನದಂತ ವಿಚಾರಗಳು, ಸಣ್ಣ ಸಣ್ಣ ಕಥೆಗಳನ್ನ ಹೇಳ್ಕೊಡ್ತಾರೆ, ಆಟ ಆಡಿಸ್ತಾರೆ. ಅಂದ್ರೆ ನಮ್ಮ ನಿತ್ಯ ಜೀವನದಲ್ಲಿ ನಾವ್ ಹೇಗೆಲ್ಲ ಬದುಕ್ಬೇಕು ಅನ್ನೋದ್ರ ಎಲ್ಲಾ ವಿಚಾರಗಳನ್ನ ಹೇಳ್ಕೊಡ್ತಾರೆ. ಅದು ಆಟದೊಂದಿಗೆ ಆ, ಭಗವಂತನ ಪಾಠವನ್ನು ಕೂಡ ಮಾಡ್ಲಾಗುತ್ತೆ. ಹಾಗಾದ್ರೆ ನಿಮ್ಮ ಹೆಸರು ಏನಂತ ಹೇಳಿ? ಸೃಜನ್ ಸಿಂಗ್. ಎಷ್ಟನೇ ತರಗತಿ ಓದ್ತಿದೀಯಾ? ಎಂಟನೇ ತರಗತಿ. ಯಾವ ಶಾಲೆ? ಎಸ್ ಜಿ ಮಾಡೆಲ್ ಶಾಲೆಯಲ್ಲಿ. ಹಾ, ಪ್ರತಿ ಭಾನುವಾರ ಆ, ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡೂವರೆವರೆಗೂ ಇರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರು ಆಗಿರ್ಬೋದು, ಎಲ್ಲಾ ಮಕ್ಕಳು ಸೇರಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೋದು. ಹರೇ ಕೃಷ್ಣ.